ಇದೊಂದು ಸ್ಪೆಷಲ್ ಕಾಫಿ. ಇದೊಂದು ಕೊರೋನಾ ಟೈಮಲ್ಲಿ ತುಂಬ ಫೇಮಸ್ ಆಗಿದಂಥ ಕಾಫಿ ಇದು. ಅಂತ ಸಮ್ಮರ್ಗೆ ಅಂತ ಈ ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಯೂಸ್ ಮಾಡೋಕ್ಕಿಂತ ಮುಂಚೆ ಮನೆ ಹತ್ರ ಆಫೀಸ್ಗೆ ಯೂಸ್ ಮಾಡ್ಕೊಬಿಡ್ತೀನಿ. ಮತ್ತೆ ಮನೆ ಹತ್ರ ಯೂಸ್ ಮಾಡಿರೋದನ್ನ ಆಫೀಸ್ಗೆ ಯೂಸ್ ಮಾಡೋಕ್ಕಾಗಲ್ಲಲ್ವ. ಇದು ಪಿಂಕ್ ಕಲರ್, ಇದು ಪಿಂಕ್ ಕಲರ್. ಇನ್ನೊಂದು ನೋಡೋಣ ಅಂದ್ಬಿಟ್ಟು ಸೇಮ್ ಕಲರಲ್ಲಿ ತರಿಸ್ಕೊಂಡೆ. ಇದು ಆಫೀಸ್ ಯೂಸ್ಗೆ, ನಂಗೆ ಡಾರ್ಕ್ ಕಲರ್ಸ್ ಎಲ್ಲ ಇಷ್ಟನೇ ಆಗಲ್ಲ, ಸೊ ಮನೆ ಹತ್ರ ಯೂಸ್ ಮಾಡೋಕ್ಕಲ್ಲ. ಫೈನಲಿ ಇದು ರೆಡಿ ಆಗಿದೆ. ನಮ್ಮಮ್ಮ ಬೇಡ ಬೇಡ ಅಂದ್ಕೊಂಡು ಗ್ಲಾಸ್ ಖಾಲಿ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಮೆಂಟ್ ಮಾಡಿದ್ದೀರಾ. ನನ್ನ ಫ್ಯಾಮಿಲಿ ಯಾರೋ ಒಬ್ರು ನನಗೆ ಹೇಳ್ತಿದ್ದಾರೆ, ತುಂಬ ಖುಷಿ ಆಯಿತು ನನಗೆ. Thank you, thank you so much. Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ಇವಾಗ vlog ನ ಸ್ಟಾರ್ಟ್ ಮಾಡೋಣ. Let's get start. ಮಧ್ಯಾಹ್ನ ಊಟಕ್ಕೆ ಮೂಲಂಗಿ ಸಾರು ಮಾಡಿದ್ದಾರೆ. ತುಂಬ ದಿನನೇ ಆಗೋಗಿದೆ ಮೂಲಂಗಿ ಸಾಂಬಾರು ತಿಂದು, ಸೊ ತಿನ್ಬೇಕಿವಾಗ. ಆ್ಯಂಡ್ ಮೊಸರು ಕೂಡ ತಂದಿಟ್ಕೊಂಡಿದ್ದೀನಿ. ನನಗೆ ಮೊಸರು ಹಾಕ್ಕೊಂಡು ತಿನ್ಬೇಕಂದ್ರೆ ಇಷ್ಟ, ಯಾವುದಾದ್ರೂ ಸಾರಾಗಿರಲಿ ಅದು. ಆ್ಯಂಡ್ ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಯಾವ ಸಾರಾಗಿದ್ರೂ ಬಿಡಲ್ಲ, ಅದು ಏನೇ ಸಾಂಬಾರಾಗಿದ್ರು, ನಾನ್ ವೆಜ್ ಬಿಟ್ಟು, ಓಕೆನಾ? ನಾನ್ ವೆಜ್ ಬಿಟ್ಟು ಯಾವುದೇ ಸಾರು ಮಾಡಿದ್ರು ಈ ಥರ ಮೊಸರು ಹಾಕ್ಕೊಂಡು ತಿಂತಾ ಇರಬೇಕು. ಆದರೆ ಸಾಕು ಸಾಂಬಾರು ಟೇಸ್ಟ್ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ, ಯಾರೇ ಟ್ರೈ ಮಾಡಿಲ್ಲ ಅವರು. Wow, super. ಹಾಲನ್ನ ಫ್ರಿಜ್ಜಿಂದ ತೆಗ್ದು ಆಲ್ರೆಡಿ ಇಟ್ಟಿದ್ದೀನಿ. ಹಾಲಿಲ್ಲ ಅಂತ ಹುಡುಕ್ತಾ ಇದ್ದೀನಿ ಫುಲ್ಲು, ನೋಡಿದ್ರೆ ಇಲ್ಲೇ ಇದೆ. ಇವಾಗ ಯಾರಪ್ಪ ಹೋಗಿ ತರ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಏನು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಅಂದರೆ ಕಾಫಿ ಮಾಡ್ಕೊಳ್ಳೋಣ ಅಂತ. ಇದೊಂದು ಸ್ಪೆಷಲ್ ಕಾಫಿ, ನಾರ್ಮಲ್ ಕಾಫಿ ಅಲ್ಲ ಗೈಸ್, ಸ್ಪೆಷಲ್ ಕಾಫಿ. ನಾವು ರೆಗ್ಯುಲರಾಗಿ ಕುಡಿಯೋ ಕಾಫಿನೂ ಅಲ್ಲ. ಏನಂತ ಅಂದರೆ ಇದೊಂದು ಕೊರೋನಾ ಟೈಮಲ್ಲಿ ತುಂಬ ಫೇಮಸ್ ಆಗಿದ್ದಂಥ ಕಾಫಿ ಇದು. ಯಾವುದು ಅಂತ ಗೆಸ್ ಮಾಡ್ತಾ ಇರಿ, ಓಕೆನಾ? ಇವಾಗ ಅದನ್ನೇ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತಂದಿರೋ ಹಾಲು ಅನ್ಸುತ್ತೆ, ಜಾಸ್ತಿ ಹಾಕೊಂಡ್ರೆ ನಮ್ಮಮ್ಮ ಗಟ್ಟಿ ಹಾಲೇ ಮಾಡ್ಕೊಂಡು ಖಾಲಿ ಮಾಡಿಬಿಟ್ಟವಳೆ ಅಂತಾರೆ. ಆ್ಯಂಡ್ ನೋಡೋಣ, ಗೆಸ್ ಮಾಡಿ ಅಲ್ಲಿ ತನಕ ಯಾವ ಕಾಫಿ ಅಂತ. ಕೊರೋನಾ ಟೈಮಲ್ಲಿ ಕ್ಲೂ ಕೊಡ್ತಾ ಇದ್ದೀನಿ, ಕೊರೋನಾ ಟೈಮಲ್ಲಿ ತುಂಬ ಫೇಮಸ್ ಆಗಿದ್ದಂಥ ಕಾಫಿ ಇದು. ಇದನ್ನ ನಾನು ಒಂದು ಗ್ಲಾಸ್ ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಬಿಡ್ತೀನಿ, ಜಾಸ್ತಿ ಗಟ್ಟಿನೂ ಬೇಡ ಅಂತ. ಆ್ಯಂಡ್ ಇದಕ್ಕೆ ಸ್ವಲ್ಪ ಶುಗರ್ ಹಾಕೋತೀನಿ, ಯಾಕಂದ್ರೆ ಆಮೇಲೆ ಮತ್ತೆ ಶುಗರ್ನ ಆ್ಯಡ್ ಮಾಡಬೇಕು ಅದಕ್ಕೆ.
ಓಕೆ, ಶುಗರ್ ಆ್ಯಡ್ ಮಾಡಿ ಆಯಿತು. ಇದು ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇವಾಗ ಹಾಲು ಬಿಸಿ ಆಗಿದೆ ಫೈನಲಿ. ಒಂದು ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷನಾದರೂ ಬಿಡ್ತೇನೆ ಇವಾಗ ಇದನ್ನು. ಹಾಲು ಇವಾಗ ತಣ್ಣಗಾಗಿದೆ. ಇವಾಗ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇದು ಫುಲ್ಲು ತಣ್ಣಗಾಗಬೇಕು, ಓಕೆನಾ? ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಡೋಣ. ಒಂದು ಅರ್ಧ ಗಂಟೆ ಆದಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಲು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಅಷ್ಟರಲ್ಲಿ ಏನಾದರೂ ಬೇರೆ ಕೆಲಸ ಏನಾದರೂ ಮಾಡ್ಕೊಳ್ಳೋಣ. ಏನೂ ಕೆಲಸ ಇಲ್ಲ ಆ್ಯಕ್ಚುಲಿ, ಎಲ್ಲ ಮಾಡಿಬಿಟ್ಟಿದ್ದಾರೆ. ನನಗಿನ್ನೇನು ಕೆಲಸ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ನನ್ನ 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 ಕಬೋರ್ಡ್ ತೋರಿಸ್ಬಿಡ್ತೀನಿ, ಒಂದು ಸಲ ನೋಡ್ಕೊಬಿಡಿ. ಏನಿದು ಏನಿದು ಅಂತ ಮಾತ್ರ ಅನ್ಕೋಬಿಡಿ, ಈ ಥರ ಆಗೋಗಿದೆ, ಓಕೆನಾ? ಹಂಗಾಗೋಗಿದೆ. ಅರ್ಜೆಂಟಲ್ಲೆಲ್ಲನೂ ಕಿತ್ತಿ ಅಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ಕ್ಲೀನ್ ಮಾಡಿಕೊಂಡು ಮತ್ತೆ ಇನ್ನೊಂದು ವಾರಕ್ಕೆ ಮತ್ತೆ ಅಂಡ್ಬಿಡೋದು. ಎಲ್ಲ ಬಿದೋಗ್ಬಿಟ್ಟಿದೆ. ಸೊ ಅದನ್ನು ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಏನು ಮಾಡಬೇಕು ಅಂದರೆ ಹಿಂಗೆ ಕೆಳಗೆ ಹಾಕ್ಬಿಡ್ಬೇಕು ನೋಡಿ. ಈ ಥರ ಎಲ್ಲ ಕಿತ್ತಾಕ್ಬಿಟ್ರೆ ಆಮೇಲೆ ಏನು ಮಾಡ್ಬೋದು, ಆಮೇಲೆ ಮತ್ತೆ ಫೋಲ್ಡ್ ಮಾಡಿ ಇಡೋದು ಅಷ್ಟೆ. ಯಾವುದ್ಯಾವ್ದು ಎಲ್ಲೆಲ್ಲಿ ಜಾಗಕ್ಕೆ ಹೋಗಬೇಕು ಅಂತ. ಸೊ ಇಷ್ಟೇ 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 ಇವತ್ತು ಕ್ಲೀನಿಂಗ್, ಫುಲ್ ಕ್ಲೀನಿಂಗು, ಅದಕ್ಕೆ ಇಷ್ಟೇ ಇಷ್ಟೇ ಇದೆ. ಸೊ ಫೈನಲಿ ರೆಡಿ ಆಯಿತು. ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ ಎಲ್ಲನೂ, ಓಕೆನಾ? ನೋಡಿ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ನನಗಂತೂ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ. ಆಮೇಲೆ ಹಾಗೆ ಒಂದು ಸ್ವಲ್ಪ ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಟೀ ಶರ್ಟ್ಗಳೆಲ್ಲ ತೊಗೊಂಡ್ಬಂದು ಬಂದುಬಿಟ್ಟಿದ್ದೀನಿ. ಆಲ್ರೆಡಿ ನಾನು ಯೂಸ್ ಮಾಡಿದ್ದೀನಿ, ಅದನ್ನೆಲ್ಲ ನೋಡಿರ್ತೀರ. ತೋರಿಸ್ತೀನಿ ಯಾವುದ್ಯಾವುದು ಏನೇನು ಅಂತ. ಬನ್ನಿ. ಹೇಗಿದ್ರು ಮನೆ ಕ್ಲೀನ್ ಮಾಡ್ತಿದ್ದೆ, ಸೊ ಆ ಗ್ಯಾಪಲ್ಲಿ ಇದೆಲ್ಲ ತಗೊಂಡು ಇಟ್ಕೊಂಡಿದ್ದೆ ಟೀ ಶರ್ಟ್ಸ್ ಎಲ್ಲ. ಇದನ್ನು ತೋರಿಸ್ಬಿಡೋಣ ಅಂತ ಸಮ್ಮರ್ಗೆ ಅಂತ ಈಗ ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎರಡನ್ನ ಇದು one month back two month back ಆಯಿತು ನಾನು ತೊಗೊಂಡು. ಸೊ ಇದನ್ನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ರೆಗ್ಯುಲರಾಗಿ ಯೂಸ್ ರೆಗ್ಯುಲರಾಗಿ ನನ್ನ ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ ಆಲ್ರೆಡಿ ಯೂಸ್ ಮಾಡಿರೋವಂಥದ್ದು. ಸೊ ಇದೇ ಥರ ಏನಕ್ಕೆ ತೊಗೊಂಡೆ ಅಂದರೆ ಕ್ವಾಲಿಟಿ ಮಟೀರಿಯಲ್ ಚೆನ್ನಾಗಿದೆ ಇದು, ಈ ಸಮ್ಮರ್ಗೆ ತುಂಬ ಯೂಸ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ. Then ತೋರಿಸ್ಬಿಡ್ತೀನಿ ಹೇಗಿದೆ ಅಂತ.
ಪಿಂಕ್ ಕಲರಲ್ಲಿ ತೊಗೊಂಡೆ. ನಾನು ಏನಂದರೆ ಇದನ್ನು ಆಫೀಸ್ಗೆ ಒಂದ್ಸಲ ಯೂಸ್ ಮಾಡ್ಕೊಂಡಿದ್ದೆ. ಇದು ತಂದಾಗ ಸ್ಟಾರ್ಟಿಂಗ್ ವಾಶ್ ಮಾಡಿಬಿಟ್ಟು ಆಫೀಸ್ಗೆ ಯೂಸ್ ಮಾಡಿದ್ದೆ. ನಾನೇನಾದ್ರೂ ಸ್ಟಾರ್ಟಿಂಗ್ ಯೂಸ್ ಮಾಡೋಕ್ಕಿಂತ ಮುಂಚೆ ಮನೆ ಹತ್ರ ಆಫೀಸ್ಗೆ ಯೂಸ್ ಮಾಡ್ಕೊಬಿಡ್ತೀನಿ. ಮತ್ತೆ ಮನೆ ಹತ್ರ ಯೂಸ್ ಮಾಡಿರೋದನ್ನ ಆಫೀಸ್ಗೆ ಯೂಸ್ ಮಾಡೋಕ್ಕಾಗಲ್ಲಲ್ವ, ಸೊ ಅದಕ್ಕೆ ಒಂದ್ಸಲ ಯೂಸ್ ಮಾಡಿದೆ, ಮತ್ತೆ ಆಫೀಸ್ಗೆಲ್ಲ ಯೂಸ್ ಮಾಡಿಲ್ಲ. ಸೊ ನೆಕ್ಸ್ಟ್ ಇದಾದಮೇಲೆ ಇದೊಂದು ಕಲರ್. ನನಗೆ ಆ್ಯಕ್ಚುಲಿ ಈ ಕಲರ್ ಏನು ಅಷ್ಟು ಇಷ್ಟ ಆಗಲ್ಲ. ಸೊ ಓಕೆ ಓಕೆ ಮನೆ ಹತ್ರ ಹಾಕೊಳ್ಳೋಕ್ಕಲ್ವ, ಇದನ್ನು ಆಫೀಸ್ಗೆ ಮತ್ತೆ ನಾನು ಯೂಸ್ ಮಾಡಿಲ್ಲ, ಮತ್ತೆ ಆಫೀಸ್ಗೆಲ್ಲ ಯೂಸ್ ಮಾಡಿಲ್ಲ ನಾನು ಅದನ್ನು ಒಂದ್ಸಲನೂ. ಆ್ಯಂಡ್ ಇದು ಪಿಂಕ್ ಕಲರ್, ಇದು ಪಿಂಕ್ ಕಲರ್. ಬಟ್ ಅಲ್ಲಿರೋ ಗೊಂಬೆ ಡಿಸೈನೇ ಬೇರೆ, ಬಟ್ ಇಲ್ಲಿರೋ ಗೊಂಬೆ ಡಿಸೈನೇ ಬೇರೆ. ಏಂತಕ್ಕೆ ಈ ಕಲರ್ ತರಿಸ್ಕೊಂಡೆ ಅಂದರೆ, ನಾನು ಅದನ್ನು ಆಫೀಸ್ಗೆ ಒಂದ್ಸಲ ಯೂಸ್ ಮಾಡಿದಾಗ ಒಂದು ಕ್ರೀಮ್ ಕಲರ್ ಪ್ಯಾಂಟ್ ಮೇಲೆ ಅದು ಪರ್ಫೆಕ್ಟ್ ಮ್ಯಾಚ್ ಆಗ್ತಿತ್ತು. ಸೊ ಏನು ಮಾಡಲಿ, ಮನೆ ಹತ್ರ ಯೂಸ್ ಮಾಡ್ಕೋತಾ ಮಾಡ್ಕೊಳ್ಳೋಕೆ ಅಂತ ತರಿಸ್ಕೊಂಡಿದ್ದೀನಲ್ಲ, ಆಲ್ರೆಡಿ ಮನೆ ಹತ್ರ ಯೂಸ್ ಮಾಡ್ಕೊಬಿಟ್ಟಿದ್ದೀನಿ, ಏನು ಮಾಡಲಿ ಅಂದ್ಕೊಂಡಾಗ ಇನ್ನೊಂದು ನೋಡೋಣ ಅಂದ್ಬಿಟ್ಟು ಸೇಮ್ ಕಲರಲ್ಲಿ ತರಿಸ್ಕೊಂಡೆ. ಬಟ್ ಗೊಂಬೆ ಚೇಂಜ್ ಇದೆ, ಓಕೆನಾ? ಈ ಥರ ಅದು ಸೈಜು ಬೇರೆ, ಇದು ಸೈಜ್ ಬೇರೆ. ಇದು ಫ್ರೀ ಸೈಜೇನೆ, ಬಟ್ ಎಕ್ಸೆಲಲ್ಲಿ ತರಿಸ್ಕೊಂಡಿದ್ದೀನಿ ಈ ಸಲ. ಎಕ್ಸೆಲಲ್ಲಿ ನನಗೆ ಫ್ರೀ ಆಗಿರಬೇಕು, ಜಾಸ್ತಿ ಫಿಟ್ಟಾಗೂ ಇರಬಾರ್ದು. ಸೊ ಅದಕ್ಕೆ ಇದ್ರಲ್ಲಿ ತರಿಸ್ಕೊಂಡೆ. ಇದು ಆಫೀಸ್ ಯೂಸ್ಗೆ, ಮನೆ ಹತ್ರ ಯೂಸ್ ಮಾಡ್ಕೊಳ್ಳಲ್ಲ, ಹಳೇದಾದ್ಮೇಲೆ ಮನೆ ಹತ್ರ ಯೂಸ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಎಲ್ಲಿ ತನಕ ಯೂಸ್ ಆಗುತ್ತೋ ಅಷ್ಟೇ. ಇವಾಗ ಹೇಗಿದ್ರು ಸಮ್ಮರ್ ಅಲ್ವಾ, ಸೊ ಆಫೀಸ್ಗೂ ಕಾಟನೇ ಬೇಕಾಗುತ್ತೆ. ಇದೆಲ್ಲ cotton ಬ್ಲೆಂಡ್. ಆ್ಯಂಡ್ ಈ ಕಲರ್ ಆರೆಂಜ್. ಆ್ಯಂಡ್ ಇದೊಂದು ಹೆವಿ ಕಲರ್ ಇದೆ, ಅಂದರೆ ಡಾರ್ಕ್ ಕಲರ್ ಇದೆ. ನಾನು ಯಾವತ್ತೂ ಡಾರ್ಕ್ ಕಲರ್ ಜಾಸ್ತಿ ಪ್ರಿಫರೇ ಮಾಡ್ಕೊಳ್ಳಲ್ಲ, ಮಾಡೋಕ್ಕೆ ಹೋಗಲ್ಲ, ನಂಗೆ ಡಾರ್ಕ್ ಕಲರ್ಸ್ ಎಲ್ಲ ಇಷ್ಟನೇ ಆಗಲ್ಲ. ಸೊ ನೋಡೋಣ ಅಂದ್ಬಿಟ್ಟು ಈ ಡಾರ್ಕ್ ಕಲರ್ ತೊಗೊಂಡೆ, ಗುಡ್ ವೈಬ್ ಅಂತ ಇದೆ, ಓಕೆನಾ? ಇದು ಇವಾಗ ತೊಗೊಂಡಿದ್ದು ರೀಸೆಂಟಾಗೆ, ಲಾಸ್ಟ್ ವೀಕ್ ಲಡ್ಡು ಬರ್ಡೇಗೆ ಹಾಕ್ಕೊಂಡಿದ್ದೆ ಇದನ್ನು ಅಷ್ಟೇ. ಅದಾದಮೇಲೆ ಇವಾಗ ಆಫೀಸ್ಗೆ ಯೂಸ್ಗೆ, ಮನೆ ಹತ್ರ ಯೂಸ್ ಮಾಡೋಕ್ಕಲ್ಲ. ಇಷ್ಟೆಲ್ಲ ಯೂಸ್ ಏನದು ಇದೆಲ್ಲ ಹಳೇದಾದ್ಮೇಲೆ ಇನ್ನು ಮನೆ ಹತ್ರ ಯೂಸ್ ಮಾಡ್ಕೊಳ್ಳೋಣ. ಇಷ್ಟೇ ನನ್ನ summercollection. ಸಪ್ರೇಟಾಗಿ ವೀಡಿಯೋ ಮಾಡೋಣ, ಬೇರೆ ಬೇರೆ ಬುಕ್ ಮಾಡಿದ್ದೆ ಈ cotton ಇದರಲ್ಲೇ. ಸೊ ಮಾಡೋಣ ಅಂದ್ಕೊಂಡಿದ್ದೆ, ಹೇಗಿದ್ರು ಕ್ಲೀನಿಂಗ್ಗೆ ತೆಗ್ದಿದ್ದೀನಿ, ಇನ್ನೇನು ಸಪ್ರೇಟ್ ವೀಡಿಯೋ ಅಂದ್ಬಿಟ್ಟು ಈಗಲೇ ತೋರಿಸ್ದೆ ಅಷ್ಟೆ. ಆ್ಯಂಡ್ ಇನ್ನೊಂದು ಹೇಳೋದನ್ನ ಮರ್ತ್ಬಿಟ್ಟೆ, ಇದೆಲ್ಲ ನನಗೆ ಕಾಂಬೋ ಆಫರಲ್ಲಿ ಸಿಕ್ಕಿರೋದು. ತುಂಬ ತುಂಬ ಕಮ್ಮಿ. ಈ ಎರಡು ಒಂದು ಕಾಂಬೋ ಆಫರ್, ಅದೊಂದು ಕಾಂಬೋ. ಆ್ಯಂಡ್ ಇದ್ರ ಪ್ರೈಸ್ ಬಂದು ಮೇ ಬಿ ತ್ರೀ ಹಂಡ್ರೆಡ್ ಇರಬೇಕು. ಕೊಡ್ಬೋದಲ್ಲ, one fifty one fifty three hundred rupees. ಕ್ವಾಲಿಟಿನೂ ಚೆನ್ನಾಗಿದೆ, ಸೊ ಕೊಡ್ಬೋದು. ಇವಾಗ ಇದಕ್ಕೆ ನಾನಿಲ್ಲಿ ಕಾಫಿ ಪುಡಿ ಹಾಕೋತಾ ಇದ್ದೀನಿ. One spoon one spoon coffee ಪುಡಿ. ಇದು ನೋಡಿ, ಇದ್ರಲ್ಲಿ ಒಂದೇ ಬರೋದು, ಒಂದೇ ಸ್ಪೂನ್ ಆಗುತ್ತೆ, ಜಾಸ್ತಿ ಬರೋದೇ ಇಲ್ಲ. ಜಾಸ್ತಿ ನನಗೆ ಟೂ ಸ್ಪೂನ್ಸ್ ಬೇಕು, ಒನ್ ಸ್ಪೂನ್ ಆ್ಯಂಡ್ ಇನ್ನೊಂದು ಹಾಕೋತೀನಿ, ಇನ್ನೂ ಒಂದು. ಇದಕ್ಕೆ two spoon sugar, one two two spoon sugar and two spoon hot water ಹಾಕೋಬೇಕು. ಇದನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಟು ಟು ಟೂ ಸ್ಪೂನ್ಸ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ನಾನು ಮಾಡ್ತಿರೋದೇನೆಂದರೆ dalgonacoffee ಕೇಳಿರ್ತೀರ ಅಲ್ಲ, ಸೊ dalgonacoffee ಮಾಡ್ತಾ ಇದ್ದೀನಿ. ಇದನ್ನು ಕ್ರೀಮಿ ಟೆಕ್ಸ್ಚರ್ ಬರೋ ತನಕನೂ ಈ ಥರ ಏನಾದರೂ ತಿರುಗಿಸ್ಕೋತಾ ಇರಬೇಕು. ಏನಾದರೂ ಬ್ಲೆಂಡಿಂಗ್ ಮಿಷಿನ್ ಇದ್ದಿದ್ರೆ ನಾವು ಸುತ್ತಿಸ್ಕೋಬೋದಾಗಿತ್ತು, ಕ್ರೀಮ್ ಮಾಡ್ಕೋಬೋದಾಗಿತ್ತು. ಸೊ ಇವಾಗ ಏನೂ ಇಲ್ಲದೆ ಇರೋದಕ್ಕೆ ನಾನು ಸ್ಪೂನಲ್ಲಿ ತಿರುಗಿಸ್ಕೊಳ್ತೀನಿ.
A few moments later. Two thousand years later.
ಎಲ್ಲ ಕಡೆ ಓಡಾಡಿ ಓಡಾಡಿ ಸುಸ್ತಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಚೇಂಜ್ ಆಗಿದೆ. ಕಲರ್ ಚೇಂಜ್. ಹಾಂ,
ಅವ್ವ ಆಯ್ತಾ ಮಾತಾಡ್ತಿದ್ಯಲ್ಲ.
ಯಾವ
ತುಂಬ ನೋಡ್ಕೊಂಡು ಅವ್ವ ಅಂತ
ಯಾರವ್ವ?
ಅವ್ವ
ಏ ಸುಮ್ಮನೆ ಇರಮ್ಮ, ನಾನು ನಾನು ನೋಡೋಣ ವಿಡಿಯೋದಲ್ಲಿ ಮಾತಾಡ್ತಿದ್ದೀನಿ.
ಮಾತಾಡ್ತಿದ್ದಲ್ಲ.
ಬರ್ತಿದೆ, ಕ್ರೀಮಿ ಟೆಕ್ಸ್ಚರ್ ಬರ್ತಿದೆ. ಆ್ಯಂಡ್ ಫಸ್ಟ್ ಟೈಮ್ ಏನಲ್ಲ ಗೊತ್ತು, ಆಗಲೇ ಇಷ್ಟು ಬಂದಿದೆ. ಆ್ಯಂಡ್ ಕೆಫೆ ಕಾಫಿ ಡೇಲೆಲ್ಲ ಹಾಕ್ಕೊಡ್ತಾರಲ್ಲ ಹಿಂಗೆ ಈ ಥರ ಡಿಸೈನ್ ಆರ್ಟ್ ಶೇಪಲ್ಲಿ, ಸೊ ಆ ಥರ ಬಂದಿದೆ ಆಗಲೇ.
One eternity later.
Finally ಇದು ರೆಡಿ ಆಗಿದೆ ನೋಡಿ. ಇಲ್ಲಿ ಫುಲ್ ಕ್ರೀಮಿ ಟೆಕ್ಸ್ಚರಲ್ಲಿದೆ, ಪವರ್ ಬೇರೆ ಇಲ್ಲ, ಹೋಗ್ಬಿಟ್ಟಿದೆ. ಆ್ಯಂಡ್ ಫುಲ್ ಕತ್ಲೆ ಕತ್ಲೆ. ಲೈಟ್ ಬೆಳಕಲ್ಲಿ ತೋರಿಸಿದ್ರೆ ಏನಿಲ್ಲ, ಕಲರ್ ಸೇಮೇ ಕಾಣಿಸ್ತಿದೆ ಕ್ಯಾಮ್ರಾದಲ್ಲೂ, ನೋ ಡಿಫ್ರೆನ್ಸ್. ಸಿ, ಈ ಥರ ಇರಬೇಕು, ಈ ಥರ ಕಿ ಕ್ರೀಮಿ ಟೆಕ್ಸ್ಚರಲ್ಲಿ ಈ ಥರ ಇರಬೇಕು ಗಟ್ಟಿಗೆ. ಆ್ಯಂಡ್ ಇದು ಬೀಳ್ತಾನೂ ಇಲ್ಲ ನೋಡಿ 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 ಬಿತ್ತು. ಆ್ಯಂಡ್ ಈ ಥರ ಇರಬೇಕು. ಚೆನ್ನಾಗಾಗಿದೆ. ಫುಲ್ ಬಟ್ಲು ಮಾಡಿಬಿಟ್ಟಿದ್ದೀನಿ ತಿರುಗಿಸಿ ತಿರುಗಿಸಿ. ಕುತ್ಕೊಂಡು ನೀವು ಮಾಡ್ತೀರಾ ಅಂದರೆ ಒಂದು ಹದಿನೈದು ನಿಮಿಷ ಸಾಕು. ಹದಿನೈದು ನಿಮಿಷದಲ್ಲಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಇದನ್ನು ರೆಡಿ ಮಾಡ್ಬೋದು. ಸೊ ಫೈನಲಿ ಇದು ರೆಡಿ. ಇದ್ರ ಮೇಲತ್ತಿ ಸಾಹಸ ಪಡ್ತಿದ್ದೀನಿ. ಇಲ್ಲಿ ಗ್ಲಾಸ್ ಇದೆ ಅಮ್ಮ, ಇದು ಗ್ಲಾಸ್ ತಗೋಬೇಕು ಒಂದು.
ಹ್ಮ್. ಏನ್ ಗ್ಲಾಸ್ ತಗೋತಿದ್ಯಾ?
ಒಂದು ಬೇಕು ಗ್ಲಾಸು.
ನಮ್ಮ ಮನೇಲಿ ಏನು ಯೂಸ್ ಮಾಡ್ದೇನೆ ಗ್ಲಾಸ್ ಐಟಮ್ಸ್ ಎಲ್ಲ ಇಲ್ಲಿದೆ. ಇಲ್ಲೂ ಗ್ಲಾಸ್ ಐಟಮ್ಸ್ ಲೋಟ ಎಲ್ಲ ಇದೆ. ಆ್ಯಂಡ್ ಇಲ್ಲೂ ಅಷ್ಟೇ. ಇವಾಗ ಇದನ್ನು ಸಹ ಸಪಟ್ಟಿ ಮೇಲಿಂದ ಇಳಿಸ್ಕೊಂಡೆ. ಸೊ ಇದರಲ್ಲಿ ಇವಾಗ ಯಾವುದಾದ್ರೂ ಒಂದು ಗ್ಲಾಸ್ನ ಎತ್ಕೊಬಿಡ್ಬೇಕು. ಯಾವ್ದು ಎತ್ಕೊಳ್ಳಿ? ಇಷ್ಟ ಆಗಿರೋದು ಇದು. ಈ ಸಖತ್ತಾಗಿದೆ ಅಲ್ಲ. ಇನ್ನು ಬೇರೆದು ಬೇರೆದೆಲ್ಲ ಇದೆಲ್ಲ ಕಲರ್ ಇದೆ, ಇದೆಲ್ಲ ಕಲರ್ ಇದೆ. ಈ ಕಲರಲ್ಲಿ ಗೊತ್ತಾಗಲ್ಲ. ನಾನು ಇದು ಎತ್ಕೋತೀನಿ.
ಬೇರೆ.
ಸೊ ಇದನ್ನ ಎತ್ಕೊಂಡೆ ನಾನು. ಚೆನ್ನಾಗಿದೆ ಅಲ್ಲ, ಕ್ಲೀನಾಗಿದೆ, ಪರ್ಫೆಕ್ಟಾಗಿದೆ. ಹುಷಾರಾಗಿ ಮಾಡ್ಗೋಣ. ಓಕೆ, then ಮತ್ತೆ ನೋಡಿ ಇಲ್ಲಿ ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ತೊಗೊಂಡಿದ್ದು, ಓಕೆನಾ. ಆ್ಯಂಡ್ ಕುಬೇರ ಇಲ್ಲಿದ್ದಾರೆ. ಇದೆಲ್ಲ ಪಿಂಗಾಣಿದು, ಬಿದ್ದರೆ ಹೊಡೆದೋಗುತ್ತೆ. ಇದೆಲ್ಲ ಪಿಂಗಾಣಿ. ಇದು ಗ್ಲಾಸ್ ಮೇ ಬಿ. ಇದು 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 ಗ್ಲಾಸ್, ಇದು ಗ್ಲಾಸ್. ಇದು ಡೈನಿಂಗ್ ಟೇಬಲ್ ಸೆಟ್ ಫುಲ್ಲು ಎತ್ತಕ್ಬಿಟ್ಟಿದ್ವಿ. ಆ್ಯಂಡ್ ಇದೆಲ್ಲ ಪ್ಲೇಟ್ಸ್, ಬೌಲ್ಸ್ ಅಷ್ಟಿದೆ. ಸೊ ಈ ಥರ ಹಾಕಿ ಕವರ್ ಮಾಡಿ ಇಟ್ಟಿರೋದು, ಏನೂ ಹೋಗ್ಬಾರ್ದು ಅಂತ. ಒಂದೊಂದ್ಸಲ ಜಿರಳೆ ಹೊಂಟೋಗ್ಬಿಡುತ್ತೆ, ಇವಾಗೇನೂ ಹೋಗಿಲ್ಲ. ಸೊ ಆ್ಯಂಡ್ ಇದರಲ್ಲಿ ಏನಿದೆ ಅಂದರೆ, ಇದರಲ್ಲಿ ಎಣ್ಣೆ ಬಾಟ್ಲಿದೆ. ನಮ್ಮಮ್ಮ ಕಟ್ಟಿಟ್ಬಿಟ್ರು. ಎಣ್ಣೆ ಬಾಟ್ಲಿದೆ ಗ್ಲಾಸ್ದು. ಹಾಲಿಟ್ಟು ಆಗಲೇ ಹಾಫ್ ಆನ್ ಅವರ್ ಮೇಲೆ ಆಗಿಬಿಟ್ಟಿದೆ, ಜಾಸ್ತಿ ಹೊತ್ತೇ ಆಗಿದೆ. ಹಾಫ್ ಆನ್ ಅವರ್ ಅಂತ ಹೇಳಿದ್ದೆ, ಫುಲ್ ತಣ್ಣಗಾಗ್ಬಿಟ್ಟಿದೆ. ಇವಾಗ ರೆಡಿ ಮಾಡೋಣ. ಫೈನಲಿ dalgonacoffee ರೆಡಿ ಆಯಿತು. ಸೊ ಹೇಗಿದೆ ಏನು ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ. ಆ್ಯಂಡ್ ಕ್ರೀಮ್ ಎಲ್ಲ ಈ ಥರ ಮೇಲೆ ಬಂದ್ಬಿಡುತ್ತೆ. ಆ್ಯಂಡ್ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಈ ಸಮ್ಮರಲ್ಲಿ ಯಾರಾದ್ರೂ ಗೆಸ್ಟ್ ಎಲ್ಲ ಬಂದರೆ ಈ ಥರ ಆರಾಮ್ಸೆ ಮಾಡ್ಕೊಟ್ಬಿಡ್ಬೋದು. ಕಾಫಿನ ಮಧ್ಯಾಹ್ನ ಟೈಮು, ಬೆಳಗ್ಗೆ ಟೈಮ್ ಎಲ್ಲ ಕುಡಿಯೋಕ್ಕಾಗಲ್ಲ ಅಲ್ವಾ? ಸೊ ಹಾಲನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೋಲ್ಡ್ ಮಾಡ್ಕೊಂಡು, ಇಲ್ಲ ಐಸ್ ಕ್ಯೂಬ್ ಹಾಕೋಬೋದು ಕೆಳಗಡೆ. ಐಸ್ ಕ್ಯೂಬ್ ಹಾಕ್ಕೊಂಡು ಈ ಥರ ಕೋಲ್ಡ್ ಕಾಫಿ, ಮನೇಲೇ ಕೋಲ್ಡ್ ಕಾಫಿ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ಬಂದಿರೋ ಗೆಸ್ಟ್ಗಳು ಸಹ ಖುಷಿ ಆಗ್ಬಿಡ್ತಾರೆ.
ಫುಲ್ಲು ಈ ಥರ ಮಿಕ್ಸ್ ಆಯಿತು. ಐಸ್ ಕ್ಯೂಬ್ ಹಾಕ್ಕೊಂಡು ಆಮೇಲೆ ಹಾಲು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನನ್ನ ಹತ್ರ ಐಸ್ ಕ್ಯೂಬ್ಸ್ ಇರಲಿಲ್ಲ, ಸೊ ಈ ಥರ ಹಾಕೊಂಡಿದ್ದೀನಿ.
ಸಕ್ಕತ್ತಾಗಿರುತ್ತೆ. Same outside cold coffee ಕುಡಿತೀವಲ್ಲ ಅದೇ ಥರ ಇರುತ್ತೆ ಟೇಸ್ಟು. ಸೂಪರ್. ಇದಕ್ಕೆ ಮೊದಲನೇ ಹಾಲ್ಗೂ ಸಕ್ಕರೆ ಬಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಇಲ್ಲ ಅಂದರೆ ಕಹಿ ಇರುತ್ತೆ. ಸೊ ನಮ್ಮಮ್ಮಂಗೂ ಟೇಸ್ಟ್ ಮಾಡಕ್ಕೆ ಕೊಡೋಣ ಇವಾಗ. ಅಮ್ಮ ತಗೋ, ಟೇಸ್ಟ್ ನೋಡು.
ಅವಳು ನನಗೆ ಬೇರೆ ಸ್ಪೂನ್ ಕೊಡು.
ಏ ಅದೇನೂ ಆಗಿಲ್ಲ ಸ್ಪೂನು. ಹಾಂ ಹಂಗಲ್ಲ, ಕುಡಿ ಕುಡಿ, ಹಂಗೆ ಕಾಫಿ ಥರ ಕುಡಿಬೇಕು. ಕಾಫಿ ಥರ ಕುಡಿ ಆಯ್ತಾ? ಕುಡಿ, ಹೇಗಿದೆ ಅಂತ ಹೇಳು. ಸ್ಪೂನ್ ತೆಗಿಯಮ್ಮ, ಕೈಯಲ್ಲಿ ಇಟ್ಕೊಳಮ್ಮ. ನೀನು ಕುಡ್ದಿದ್ಯಾ ಮುಂಚೆನೂ?
ಇಲ್ಲ, ಇವಾಗ ಕೊಡ್ತೀನಿ.
ಮೋ ಕೊರೋನಾ ಟೈಮ್
ಏ ಅಮ್ಮ, ಇದ್ ಮಾಡಕ್ ಹೇಳಮ್ಮ.
ಹ್ಞೂ
ಕೊರೋನಾ ಟೈಮಲ್ಲಿ ಕುಡ್ದಿರ್ಲಿಲ್ವಾ? ಆ ಕೊರೋನಾ ಟೈಮಲ್ಲಿ ಮಾಡಿದಾಗ ಫುಲ್ ಫೇಮಸ್ಸು ಕೊರೋನಾ ಟೈಮಲ್ಲಿ dalgonacoffee.
ಹ್ಞೂ ಚೆನ್ನಾಗೈತೆ,
ಮನೇಲಿ ಮಾಡೋಕ್ಕೆ ಕೆಲಸ ಇಲ್ದಾನೆ ಕೂತಿದ್ದಾಗ ಈ ಥರ ಎಲ್ಲ ಮಾಡ್ಕೊಂಡು ಟ್ರೈ ಮಾಡ್ತಿದ್ದಿದ್ದು.
ಚೆನ್ನಾಗಿ ಕುರ್ಡ ಚೆನ್ನಾಗೈತಾ?
ಕುಡಿ ಅರ್ಧ, ಆಮೇಲೆ ನನಗೆ ಕೊಡು. ಕುಡಿಯಮ್ಮ ಅರ್ಧ.
ಸಾಕು ನನಗೆ, ಸಾಕು.
ಏ ಕುಡಿಯಮ್ಮ, ನಂಗೆ ಆಮೇಲೆ ಅರ್ಧ ಕುಡಿತೀನಿ ಅಲ್ಲ ಐತೆ, ಆಮೇಲೆ ಇಡೋಕ್ಕಾಗಲ್ಲ ಕುಡಿ.
ಆಮೇಲೆ ಕುಡಿತೀನಿ. ಸಾಕು ನನಗೆ, ಇಡಿ ಇವಾಗ.
ನಮ್ಮಮ್ಮ ಬೇಡ ಬೇಡ ಅಂದ್ಕೊಂಡು ಗ್ಲಾಸ್ ಖಾಲಿ.
ಎಲ್ಲಿ ತಗೊಂಡಿದ್ದು?
ಮೇಲ್ಗಡೆ ಹಾಂ ಅಪ್ಪ ತಗೊಂಡು ಬಂದಿದ್ದು ಅಂಥದ್ದು ಮೂರು ಗ್ಲಾಸ್ ಇದ್ದಿದ್ದು. ಹ್ಞೂ ಕಣಮ್ಮ, ನಾಲ್ಕೋ ಐದೇನೋ ಇತ್ತು ಅಪ್ಪ ತಗೊಂಡು ಬಂದಿದ್ದು. ಇನ್ನು ಎರಡು ಮೂರೇ ನಾಲ್ಕು.
ಇದು ಎಲ್ಲಿಂದ ತಂದಿದ್ದು ಹೇಳು?
ಎಲ್ಲಿಂದ ಹೇಳು ಎಲ್ಲಿಂದ?
ಹ್ಞೂ, ನಾಗಮಂಗ್ಲ ನಾಗಮಂಗ್ಲ
ಅದೇ ನಾಗಮಂಗ್ಲದಲ್ಲಿ ಅಪ್ಪ ತಗೊಬಂದಿದ್ದವಾಗ ನಾಲ್ಕೇನೋ ಇತ್ತು.
ನಾವು ತಗೊಂಬಂದಿದ್ದು
ಇಲ್ಲ ನಾಲ್ಕೇನೋ ಇತ್ತು, ಅದರಲ್ಲಿ ಎರಡು ಒಡೆದೋಯ್ತು, ಇನ್ನು ಇಷ್ಟೈತೆ, ಇನ್ನೆರಡೈತೆ. ನಮ್ಮಮ್ಮ ನೋಡ್ರಿ ಕುಡಿಯಲ್ಲ ಅಂದ್ಬಿಟ್ಟು ಫುಲ್ ಎಲ್ಲ ಖಾಲಿನೇ ಮಾಡಿಬಿಟ್ರು. ಕೊಡು, ಅಡೀಲಿ ಇದ್ರೆ ನಾನೊಂಚೂರು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ.
ಮುಂದೆ ನೋಡ್ತೀರಾ ಕಂಜೂಸ್ ನನ್ ಮಗ.
ಇಲ್ವಾ ಇವಾಗ?
ಐತೆ,
ಮತ್ತೆ ಏನಿಲ್ಲ ಅಲ್ಲಿ.
ಏನು ಇಲ್ವಾ?
ಹ್ಞೂ ಹ್ಞೂ ಇಲ್ಲ,
ಗಟ್ಟಿಯಾಗಿ ಏನಾದರೂ ಆಯ್ತಾ ಕಾಫಿ? ಇಲ್ವಾ? ಅಲ್ಲ ಹಾಲೇನಾದರೂ ಹಾಕ್ಬೇಕಾ?
ಬೇಡ.
ಕುಡಿ ಆಯ್ತು. ನನಗಿನ್ನೂ ನಮ್ಮಮ್ಮ ಇವಾಗ ಖಾಲಿ ಮಾಡಿದ್ರು, ನನಗಿನ್ನೂ ಇಷ್ಟು ಮಿಕ್ಕಿದೆ. ಆ್ಯಂಡ್ ಹಾಲು ಕೂಡ ಇದೆ, ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುಡ್ಕೊಬಿಡ್ತೀನಿ. ನಮ್ಮಮ್ಮ ಪಾತ್ರೆ ತೊಳೆಯೋ ತನಕ ಬಿಡ್ತಾ ಇಲ್ಲ,
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸೊ ಪಾತ್ರೆ ತೊಳೆಯೋಣ ಇವಾಗ. ಟಿ ವಿ ನೋಡೋಕ್ಕೂ ಬಿಡ್ತಾ ಇಲ್ಲ ಗೈಸ್. ಫಸ್ಟ್ ಪಾತ್ರೆ ತೊಳಿ ಅಂತ ಕೂತವ್ರೆ. ಜಾಸ್ತಿ ಏನಿಲ್ಲ, ಕಮ್ಮಿನೇ ಇದೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ತೊಳೆಯೋಕ್ಕೆ. ಆ್ಯಂಡ್ ಇಲ್ಲಿ ಮುದ್ದೆ ಕೂಡ ರೆಡಿ ಆಗ್ತಿದೆ ಊಟಕ್ಕೆ. ಆ್ಯಂಡ್ ಮಧ್ಯಾಹ್ನ ಮಾಡಿದ ಮೂಲಂಗಿ ಸಾಂಬಾರೇನೆ. ಸೊ ಇವಾಗ ಪಾತ್ರೆ ತೊಳಿಬೇಕು. ಆ್ಯಂಡ್ ಇವಾಗ ಅಮ್ಮ ಮನೆ ಸೀರ್ತೀಯಮ್ಮ ನೀನೆ?
ಓಕೆ, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಈಗಲೇ ಮನೆ ಸಿಟ್ಬಿಡ್ತಾರೆ. ಬೆಳಗ್ಗೆ ಬೇಗ ಎದ್ದೇಳಬೇಕು ಒಂದು ಮೂರು ಗಂಟೆಗೆ. ನಾನು ಎದ್ದೇಳಲ್ಲ, ನಮ್ಮಮ್ಮ ಮತ್ತು ನನ್ನ ತಂಗಿ ಅಷ್ಟೇ, ನಾನು ಹೋಗ್ತಾ ಇಲ್ಲ. ಅದಕ್ಕಿಂತ ಮುಂಚೆ ಇವಾಗ ಏನೇನಿದೆ ಅದನ್ನೆಲ್ಲ ತೊಳೆದ್ಬಿಟ್ಟು ಇವಾಗಲೇ ವಾಶ್ ಮಾಡಿಬಿಟ್ಟು ಮನೆ ಸಿಟ್ಬಿಟ್ಟು ಮಲ್ಕೊಳ್ಳೋದು. ಆಮೇಲೆ ಬೆಳಗ್ಗೆ ಎದ್ದು ಅವ್ರು ಬೇಗ ಹೋಗೋಕೆ ಸರಿಯಾಗುತ್ತೆ. ಬೆಳಗ್ಗೆ ಎಲ್ರೂ ಎಬ್ರಿಸ್ಬಿಟ್ಟು ಡಿಸ್ಟರ್ಬ್ ಮಾಡಲ್ಲ. ಸೊ ಹಾಗಾಗಿ ಅವ್ರು ಬೇಗ ಹೋಗ್ಲಿಕ್ಕೆ ಅಂತ ಈಗಲೇ ಎಲ್ಲ ಮಾಡ್ಕೋತಿದ್ದಾರೆ. ಇವತ್ತಿನ ಡೇನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಹೇಳೋಣ ಅನ್ಕೊಂಡೆ. ಲಾಸ್ಟ್ ವ್ಲಾಗಲ್ಲಿ ನಾನು ಬ್ಲಡ್ ಚೆಕಪ್ಪು ಮತ್ತು ಎಮ್ ಆರ್ I ಸ್ಕ್ಯಾನ್ಗೆಲ್ಲ ಹೋದಾಗ ನನಗೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಮೆಂಟ್ ಮಾಡಿದ್ದೀರಾ. ಸೀರಿಯಸ್ಲಿ ನಂಗೆ ನೋಡಿದ ತಕ್ಷಣ ಒಂದು ಪಾಸಿಟಿವ್ ವೈಬ್ ಅನ್ನೋ ಥರನೇ ಆಯಿತು. ನನ್ನ ಫ್ಯಾಮಿಲಿಲಿ ಯಾರೋ ಒಬ್ಬರು ನನಗೆ ಹೇಳ್ತಿದ್ದಾರೆ, ಯಾರೊಬ್ಬರು ಬ್ಲೆಸ್ಸಿಂಗ್ಸ್ ಕೊಡ್ತಿದ್ದಾರೆ ಅನ್ನೋ ಥರನೇ ಆಯಿತು. ಆ್ಯಂಡ್ ಎಷ್ಟು ಜನ ಮಗಳೇ ಆ್ಯಂಡ್ ನಿಮ್ಮ ಅಕ್ಕ ತಂಗಿದಿರೋ ಅಂದ್ಕೊಂಡು ಎಷ್ಟು ಜನ ನನಗೆ ಅಷ್ಟು ಕ್ಯೂಟಾಗಿ ಮೆಸೇಜ್ ಮಾಡಿದ್ದೀರಾ. ಅದು ನೋಡಿದ ತಕ್ಷಣ ನಮ್ಮ ಅಮ್ಮಂಗೆ ಬಂದು ಹೇಳ್ತಿದ್ದೆ, ಅಮ್ಮ ಸೀರಿಯಸ್ಲಿ ಎಷ್ಟು ಎಷ್ಟು ಚೆನ್ನಾಗೆ ಮೆಸೇಜ್ ಮಾಡಿದ್ದಾರೆ ನೋಡು ಅಮ್ಮ, ಕಮೆಂಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದೆ. ತುಂಬ ಖುಷಿ ಆಯಿತು ನನಗೆ. ಆ ಮೆಸೇಜ್ಗಳೇ ಸಾಕು, ಸಾರಿ ಆ ಕಮೆಂಟ್ಗಳೇ ಸಾಕು ನನಗೆ ಖುಷಿ ಕೊಡಲಿಕ್ಕೆ. ಎಲ್ಲ ಮರ್ತೋದಂಗೆ ಆಗೋಯ್ತು ನನಗೆ ಆ ಕಮೆಂಟ್ಗಳನ್ನೆಲ್ಲ ನೋಡ್ತಿದ್ದಂಗೆ. ನೆಕ್ಸ್ಟು ಆ ಥರ ಎಲ್ಲ ಭಯ ಪಡಬಾರ್ದು, ಅಷ್ಟು ಸೀರಿಯಸ್ಸಾಗಿ ತೊಗೋಬಾರ್ದು ಅದನ್ನೆಲ್ಲ ಅಂತ ಅಂದ್ಕೊಂಡು ಒಂದು ಪಾಸಿಟಿವ್ ವೈಬ್ ಅನ್ನೋ ಥರನೇ ಆಯಿತು. ಸೀರಿಯಸ್ಲಿ ತುಂಬ ಖುಷಿ ಆಯಿತು ನನಗೆ. Thank you, thank you so much. ಯಾರ್ಯಾರು ನನಗೆ ಬ್ಲೆಸ್ಸಿಂಗ್ಸ್ ಎಲ್ಲ ಕೊಟ್ಟಿದ್ದೀರಾ, ಒಳ್ಳೇದಾಗಲಿ ಅಂತ ಹೇಳಿದ್ದೀರಾ, ಅವರೆಲ್ರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಷ್ಟೇ ಇಷ್ಟು ಹೇಳ್ಬೇಕಂತ ಅಂದ್ಕೊಂಡಿದ್ದೆ. ತುಂಬ ನನಗೆ ಖುಷಿ ಆಗಿರೋದ್ರಿಂದ. ಸೊ ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.